ಈ ಒಂದು ಕಾರಣದಿಂದನೇ ಇವತ್ತು ಸನ್ನತಿ ಕನಗನಹಳ್ಳಿ ಒಂದು ವಿಶ್ವ ಪ್ರಸಿದ್ಧವಾದಂತಹ ಪ್ರಾಚೀನ ಬೌದ್ಧ ನೆಲೆ ಆಗುವ ಎಲ್ಲ ಸಾಧ್ಯತೆಗಳು ಇರುವಂಥದ್ದು. ಇಲ್ಲಿ ಅಂದರೆ ಸನ್ನತಿಯಲ್ಲಿ ಇರುವಂತಹ ಈ ಮೌರ್ಯರ ಆಳ್ವಿಕೆ ಅಂತಂದರೆ ಅಶೋಕನ ಶಾಸನಗಳು ಏನು ಶಿಲಾಶಾಸನಗಳು, ಮೈನರ್ ರಾಕ್ ಎಡಿಕ್ಟ್ಸ್ ಅಂತ ಹೇಳ್ತೀವಿ, ಅದು ಬ್ರಹ್ಮಗಿರಿ ಮತ್ತು ಮಸ್ಕಿ ಇಂಥ ಕೆಲವು ಕಡೆ ಏನು ಸಿಕ್ಕಿದ್ವು ಬಂಡೆ ಶಾಸನಗಳು, ಅದಕ್ಕೆ ಮಾತ್ರ ಸೀಮಿತವಾಗಿತ್ತು ಅನ್ನೋ ಒಂದು ಅಭಿಪ್ರಾಯ ಅಲ್ಲಿವರೆಗೆ ಇತ್ತು. ಆದರೆ ಯಾವಾಗ ಈ ಒಂದು ಸನ್ನತಿ ಮತ್ತು ಕನಗನಹಳ್ಳಿಯ ಸಂಶೋಧನೆ ಆಯಿತು, ಅಲ್ಲಿ ದೊರೆತಂತಹ ಒಂದು ಪ್ರಧಾನವಾದಂತಹ ಅಶೋಕನ ಶಾಸನ ಅದು ಸಿಕ್ಕಿತು. ಹಾಗೆಯೇ ಅಲ್ಲಿ ಸಿಕ್ಕಂತಹ ಹಲವಾರು ನಾಮಫಲಕಗಳು ಮತ್ತು ಅಲ್ಲಿ ಸಿಕ್ಕಂತಹ ಶಿಲ್ಪಗಳು, ಇದೆಲ್ಲದೂ ಕೂಡ ಇವತ್ತು ಹೊಸ ಒಂದು ತಿಳುವಳಿಕೆಯನ್ನು ಕೊಟ್ಟಿದೆ ಅಂತ ಹೇಳ್ಬೋದು. ಇದರಲ್ಲಿ ನಂತರದಲ್ಲಿ ಬಹಳ ಸ್ಪಷ್ಟವಾದ ವಿಷಯ ಏನಂತ ಹೇಳಿದರೆ, ಕರ್ನಾಟಕದಲ್ಲಿ ಕೇವಲ ಅಶೋಕನ ಶಾಸನಗಳಿಗೆ ಮಾತ್ರ ಇಲ್ಲಿ ಸೀಮಿತ ಆಗಿರಲಿಲ್ಲ, ಸಾಕ್ಷಾತ್ ಅಶೋಕನೇ ಕರ್ನಾಟಕಕ್ಕೆ ಬಂದಿದ್ದ. ಕಲಬುರಗಿಯ ಈ ಒಂದು ಸನ್ನತಿ ಕನಗನಹಳ್ಳಿಗೆ ಬಂದು ತನ್ನ ಒಂದು ಆ ಧರ್ಮ ಪ್ರಸಾರವನ್ನು ಅಥವಾ ಆಡಳಿತವನ್ನು ಅಲ್ಲಿ ನಡೆಸಿದ ಅನ್ನೋದ್ರ ಬಗ್ಗೆ ಬಹಳ ಮಹತ್ತರವಾದಂತಹ ಸಾಕ್ಷ್ಯಗಳು ನಮಗೆ ಸಿಕ್ಕಿದ್ವು ಅಂತ ಹೇಳ್ಬೋದು. ಹೇಗೆ ಅಂತ ಕೇಳಿದರೆ, ಏನು ಅಶೋಕನ ಬ್ರಹ್ಮಗಿರಿ ಶಾಸನ ಇದೆ ಅಂದರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇರುವಂತಹ ಒಂದು ಬ್ರಹ್ಮಗಿರಿ ಶಾಸನ ಅಂತ ಕರಿತೀವಿ. ಈಗ ಎಪ್ಪತ್ತೆಂಟು ವರ್ಷದ ನಂತರದಲ್ಲಿ ಅದೇ ಚಿತ್ರದುರ್ಗದ ಬ್ರಹ್ಮಗಿರಿಯಲ್ಲಿ ಮತ್ತೆ ನಮ್ಮ ಪುರಾತತ್ವ ಇಲಾಖೆ ಈ ಕಳೆದ ವಾರದಿಂದ ಒಂದು ಉತ್ಖನನವನ್ನು ಅಂದರೆ ಅಗೆತವನ್ನು ಆರಂಭ ಮಾಡಿದೆ. ಅಮೇರಿಕದ ಒಂದು ತಂಡ ಕೂಡ ಇಲ್ಲಿ ಬಂದು ಅಗೆತವನ್ನು ಶುರು ಮಾಡಿದೆ. ಅಂದರೆ ಒಂದು ಪ್ರಾಚೀನ ಕ್ರಿಸ್ತ ಪೂರ್ವದಲ್ಲಿ ಅಶೋಕನ ಕಾಲದಲ್ಲಿ ಇದ್ದಂತಹ ಒಂದು ನಗರದ ಸಂಬಂಧಪಟ್ಟ ಹಾಗೆ ನಾವು ಅದನ್ನು ಇಸಿಲಾ ನಗರ ಅಂತ ಕರಿತೀವಿ. ಈ ಇಸಿಲಾ ನಗರದ ಸಂಬಂಧಪಟ್ಟ ಹಾಗೆ ಇವತ್ತು ಹೊಸ ಸಂಶೋಧನೆಗಳು ಅಲ್ಲಿ ಶುರುವಾಗಿದೆ. ಈ ಅಶೋಕನ ಬ್ರಹ್ಮಗಿರಿ ಶಾಸನದಲ್ಲಿ ಉಲ್ಲೇಖವಾಗಿರ್ತಕ್ಕಂಥ ಸುವರ್ಣಗಿರಿ ಅನ್ನುವ ಊರು ಯಾವುದಪ್ಪ ಅಂತ ಹೇಳಿದರೆ ಅದು ಸನ್ನತಿ ಕನಗನಹಳ್ಳಿ ಅನ್ನುವ ಒಂದು ಮಾಹಿತಿ ನಂತರದಲ್ಲಿ ಇವತ್ತೆಲ್ಲ ಇತಿಹಾಸಕಾರರು ಒಪ್ಕೋತಾ ಇದ್ದಾರೆ. ಹಾಗೆಯೇ ಈ ಶಾಸನ ಹೇಳುವ ವಿಷಯ ಏನಂತ ಹೇಳಿದರೆ, ಈ ಬ್ರಹ್ಮಗಿರಿ ಅಥವಾ ಇಸಿಲ ಏನಿದೆ, ಈ ಇಸಿಲದ ಮಹಾಮಾತ್ರರಿಗೆ ಅಶೋಕ ಸನ್ನತಿಯಲ್ಲಿ ಕುಳಿತುಕೊಂಡು ತನ್ನ ಒಂದು ಏನು ಆದೇಶವನ್ನು ನೀಡಿದ್ದ. ಅಂದರೆ ಸನ್ನತಿಯಲ್ಲಿ ಕುಳಿತುಕೊಂಡು ಆದೇಶ ಚಿತ್ರದುರ್ಗದಲ್ಲಿದ್ದಂತಹ ಅಂದರೆ ಇಸಿಲದ ಒಂದು ಅವನ ಕೆಳಗಡೆ ಇರ್ತಕ್ಕಂತಹ ಅಧಿಕಾರಿಗಳಿಗೆ ಧರ್ಮದ ಬಗ್ಗೆ ಮತ್ತು ಆಡಳಿತ ಬಗ್ಗೆ ಆದೇಶವನ್ನು ನೀಡಿದ್ದ ಅನ್ನುವ ಒಂದು ಮಹತ್ತರವಾದ ಅಂಶ ನಮಗೆ ತಿಳಿದು ಬರ್ತದೆ. ಇದರ ಜೊತೆಗೆ ಸನ್ನತಿ ಕನಗನಹಳ್ಳಿಯಲ್ಲಿ ಸಿಕ್ಕಂತಹ ಬಹಳ ವಿಶೇಷವಾದ ನಮಗೆ ಒಂದು ದಾಖಲೆ ಏನಂತ ಹೇಳಿದರೆ, ಅದು ಸಾಕ್ಷಾತ್ ಅಶೋಕ ತನ್ನ ರಾಣಿಯರ ಜೊತೆಗೆ ಇದ್ದಂತಹ ಒಂದು ಶಿಲ್ಪ ಅಥವಾ ಒಂದು ಚಿತ್ರಿಕೆ ಅಂತ ಹೇಳ್ಬೋದು. ಇವತ್ತು ಈ ಒಂದು ಬಹಳ ಅಪರೂಪದ ಶಿಲ್ಪವನ್ನು ಸನ್ನತಿ ಕನಗನಹಳ್ಳಿಯಲ್ಲಿ ಒಂದು ಗಾಜಿನ ಪೆಟ್ಟಿಗೆಯಲ್ಲಿ ಸುರಕ್ಷಿತವಾಗಿ ಇಟ್ಟಿದ್ದಾರೆ. ಯಾಕೆ ಇದು ಬಹಳ ವಿಶೇಷತೆ ಅಂತ ಹೇಳಿದರೆ, ಇದೇ ರೀತಿಯ ಒಂದು ಶಿಲ್ಪ ನಮಗೆ ಸಾಂಚಿಯ ಪ್ರಸಿದ್ಧ ಸ್ತೂಪದಲ್ಲಿ ಕೂಡ ಸಿಕ್ಕಿತ್ತು. ಇವತ್ತು ಅಶೋಕನ ಅಥವಾ ಬೌದ್ಧ ಧರ್ಮದ ಪ್ರಾಚೀನ ನೆಲೆಗಳಲ್ಲಿ ಇಡೀ ದೇಶದಲ್ಲಿ ಬಹಳ ಪ್ರಮುಖವಾದಂಥದ್ದು ಸಾಂಚಿಯ ಒಂದು ಸ್ತೂಪ ಕೂಡ. ಆದರೆ ಅಲ್ಲಿ ಇರುವಂತಹ ಈ ಅಶೋಕನ ಶಿಲ್ಪದಲ್ಲಿ ಅಶೋಕ ಇವನೇ ಅಶೋಕ ಅಂತ ಹೇಳೋದಕ್ಕೆ ಯಾವುದೇ ದಾಖಲೆಗಳು ನಮಗೆ ಸಿಕ್ಕಿರಲಿಲ್ಲ. ಅಂತಹ ಒಂದು ಐತಿಹಾಸಿಕ ದಾಖಲೆ ಸಿಕ್ಕಿದ್ದಿದೆಯಲ್ಲ, ಅದು ಸನ್ನತಿ ಕನಗನಹಳ್ಳಿಯಲ್ಲಿದ್ದಂಥ ಇರುವಂತಹ ಈ ಅಶೋಕನ ಒಂದು ಚಿತ್ರದಲ್ಲಿ. ಅದರ ಕೆಳಗಡೆ ಅಂದರೆ ಅಶೋಕ ತನ್ನ ರಾಣಿಯರ ಜೊತೆಗೆ ಇರುವಂತಹ ಆ ಶಿಲ್ಪದಲ್ಲಿ ಕೆಳಗಡೆ ರಾಯೋ ಅಶೋಕ ಅನ್ನುವ ಒಂದು ನಾಮಫಲಕ ಇರೋ ಕಾರಣಕ್ಕೆ ಈ ಶಿಲ್ಪ ಅಶೋಕಂದೇ ಅನ್ನುವ ಒಂದು ಬಹಳ ಮಹತ್ವದ ವಿಷಯ ನಮ್ಮ ಇತಿಹಾಸಕಾರರಿಗೆ ಗೊತ್ತಾದಂಥದ್ದು. ನೀವೇನು ಚಿತ್ರದಲ್ಲಿ ನೋಡ್ತಾ ಇದ್ದೀರಾ, ಇದು ಈ ಸನ್ನತಿ ಕನಗನಹಳ್ಳಿಯಲ್ಲಿರುವಂತಹ ಒಂದು ಬಹಳ ಐತಿ ಇತಿಹಾಸ ಪ್ರಸಿದ್ಧವಾದಂತಹ ಅಥವಾ ಅಥವಾ ಇದಕ್ಕೆ ಒಂದು ವಿಶ್ವ ಪ್ರಸಿದ್ಧಿಯ ಆಗುವಂತಹ ಒಂದು ಗುಣ ಕೂಡ ಇದೆ. ಯಾಕಂತ ಹೇಳಿದ್ರೆ, ಸಾಮ್ರಾಟ್ ಅಶೋಕ ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಆಳ್ವಿಕೆ ನಡೆಸಿದಂತಹ ಒಬ್ಬ ಬೌದ್ಧ ದೊರೆ ಅಥವಾ ಬೌದ್ಧ ಉಪಾಸಕ ಮತ್ತು ಮಹಾನ್ ಸಾಮ್ರಾಟ ಅಶೋಕನ ಬಗ್ಗೆ ಇಡೀ ಜಗತ್ತಿಗೆ ಗೊತ್ತು. ಮಾತ್ರ ಅಲ್ಲ, ಈ ಅಶೋಕ ಭಾರತ ಅಲ್ಲದೆ ಬೇರೆ ಬೇರೆ ದೇಶಗಳಿಗೂ ಕೂಡ, ನೆರೆಹೊರೆಯ ಹಲವಾರು ದೇಶಗಳಿಗೆ ಬೌದ್ಧ ಧರ್ಮವನ್ನು ಪಸ ಪ್ರಸರಿಸಿದ್ದು ನಮಗೆ ಗೊತ್ತಿರ್ತಕ್ಕಂಥ ವಿಷಯ. ಆದರೆ ಅಶೋಕ ಹೇಗಿದ್ದ ಅನ್ನೋದ್ರ ಬಗ್ಗೆ ಯಾರಿಗೂ ಒಂದು ಆ ಕಲ್ಪನೆ ಇಲ್ಲ. ಅಂತಹ ಒಂದು ಕಲ್ಪನೆಯನ್ನು ನಮಗೆ ಕೊಟ್ಟಿದ್ದು ಸನ್ನತಿ ಮತ್ತು ಈ ಕನಗನಹಳ್ಳಿಯಲ್ಲಿ ಸಿಕ್ಕಂತಹ ಈ ಒಂದು ಶಿಲ್ಪ ಅಂತ ನಾವು ಹೇಳ್ಬೋದು. ಈ ಒಂದು ಕಾರಣದಿಂದನೇ ಇವತ್ತು ಸನ್ನತಿ ಕನಗನಹಳ್ಳಿ ಒಂದು ವಿಶ್ವ ಪ್ರಸಿದ್ಧವಾದಂತಹ ಪ್ರಾಚೀನ ಬೌದ್ಧ ನೆಲೆ ಆಗುವ ಎಲ್ಲ ಸಾಧ್ಯತೆಗಳು ಇರುವಂಥದ್ದು. ಅದೇ ರೀತಿ ಈ ಸನ್ನತಿ ಕನಗನಹಳ್ಳಿಯ ಮತ್ತೊಂದು ಬಹಳ ಮುಖ್ಯವಾದ ಸಂಗತಿ ಏನಪ್ಪ ಅಂತ ಹೇಳಿದರೆ, ಇಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ, ಅಂದರೆ ಇದುವರೆಗೆ ಅಲ್ಲಿ ಸಂಶೋಧನೆ ನಡೆಸಿರ್ತಕ್ಕಂತಹ ಸಂಶೋಧಕರಿಗೆ ಅಥವಾ ಇತಿಹಾಸಕಾರರಿಗೆ, ಪುರಾತತ್ವ ವಿಜ್ಞಾನಿಗಳಿಗೆ ಬೇರೆ ಬೇರೆ ಸಂದರ್ಭದಲ್ಲಿ ಅಲ್ಲಿ ಅಗೆತವನ್ನು ಮಾಡಿದಾಗ ಪ್ರಾಚೀನ ಕಾಲದ ನಾಣ್ಯಗಳು ಸಿಕ್ಕಿದಾವೆ. ಈ ನಾಣ್ಯಗಳ ಒಂದು ಅಧ್ಯಯನ ಆಧಾರದಲ್ಲಿ ಇವತ್ತು ಸಂಶೋಧಕರು ಅಥವಾ ವಿದ್ವಾಂಸರು ಬಂದಿರತಕ್ಕಂಥ ತೀರ್ಮಾನ ಏನಪ್ಪ ಅಂತ ಹೇಳಿದರೆ, ನಾವು ಏನು ಶಾತವಾಹನರು ಅಂತ ಹೇಳಿದ್ವಿ, ಮೌರ್ಯರ ನಂತರದಲ್ಲಿ ನಡೆಸಿದಂತಹ ಶಾತವಾಹನರ ಆಳ್ವಿಕೆ ಅಂತ ಹೇಳ್ತೀವಿ. ಇದುವರೆಗೆ ಅದು ಆಂಧ್ರದ ಮೂಲದ ಶಾತವಾಹನರು ಆಂಧ್ರ ಮೂಲದವರು ಅನ್ನುವ ಒಂದು ತಿಳುವಳಿಕೆ ಇತ್ತು. ಆದರೆ ಸನ್ನತಿ ಕನಗನಹಳ್ಳಿಯಲ್ಲಿ ಸಿಕ್ಕಂಥ ನಾಣ್ಯಗಳು ನಮಗೆ ಏನು ಹೇಳ್ತಾ ಇದ್ದಾವೆ ಅಂತ ಹೇಳಿದರೆ, ಶಾತವಾಹನರು ಕರ್ನಾಟಕದ ಮೂಲದವರು ಮತ್ತು ಸನ್ನತಿಯ ಮೂಲದವರು, ಅವರ ಮೂಲ ನೆಲೆ ಇದ್ದಿದ್ದು ಸನ್ನತಿಯಲ್ಲಿ ಅನ್ನುವ ಬಹಳ ಒಂದು ಮಹತ್ತರ ಅಂಶ ನಮಗೆ ಈ ಸನ್ನತಿ ಕನಗನಹಳ್ಳಿ ಪ್ರಾಚೀನ ಬೌದ್ಧ ನೆಲೆಯಲ್ಲಿ ತಿಳಿದು ಬಂದಿರತಕ್ಕಂಥದ್ದು. ಈ ಸನ್ನತಿಯ ಶಾತವಾಹನ ದೊರೆಗಳು ಮೌರ್ಯರ ಆಳ್ವಿಕೆ, ಅಂದರೆ ಕರ್ನಾಟಕದಲ್ಲಿ ಮೌರ್ಯರ ಆಳ್ವಿಕೆ ಒಂದು ಮುಂದುವರೆದಂತಹ ಭಾಗ ಅಂತ ಹೇಳ್ಬೋದು. ಅದೇ ರೀತಿ ಅವರು ಮುಂಚೆ ಶುಂಗ ಮತ್ತು ಕಣ್ವ ಸಾಮ್ರಾಜ್ಯಗಳ ಒಂದು ಆಳರಸರಾಗಿದ್ದರು. ಆದರೆ ನಂತರದಲ್ಲಿ ತಮ್ಮನ್ನು ತಾವು ಒಂದು ಸ್ವತಂತ್ರ ರಾಜರು ಅಂತ ಘೋಷಣೆ ಮಾಡಿಕೊಂಡು ಅವರು ತಮ್ಮನ್ನ ರಾಣೋ ಅಂತ ಹೇಳಿ ಬರ್ಕೊಂಡಿದ್ದಕ್ಕೆ ನಮಗೆ ಈ ನಾನು ಆವಾಗಲೇ ಹೇಳಿದಂತಹ ಸನ್ನತಿಯಲ್ಲಿ ಸಿಕ್ಕಂತಹ ನಾಣ್ಯಗಳು ಸಾಕ್ಷಿಯಾಗಿದ್ದಾವೆ. ಆ ನಾಣ್ಯಗಳಲ್ಲಿ ಆ ನಾಣ್ಯಗಳಲ್ಲಿ ಬರೆದಿದಂತಹ ಫಲಕಗಳಲ್ಲಿ ಕೂಡ ಮತ್ತು ಈ ಶಿಲ್ಪ ಫಲಕಗಳಲ್ಲಿ ಕೂಡ ರಾಣೋ ಎಂದು ಅಂತ ಘೋಷಣೆ ಮಾಡೋ, ರಾಣೋ ಅಂತ ಹೇಳಿದರೆ ಅರಸರು, ರಾಜರು ಅಂತೇಳಿ ಅದನ್ನು ಘೋಷಣೆ ಮಾಡ್ಕೊಂಡಿರ್ತಕ್ಕಂಥದ್ದು ನಮಗೆ ತಿಳಿದು ಬಂದಿರೋಂಥ ವಿಷಯ. ರಾಣೋ ಸಿರಿ ಶಾತವಾಹನ ಅಂತ ಬ್ರಾಹ್ಮಿ ಲಿಪಿಯಲ್ಲಿ ಬರೆದು ಟಂಕಿಸಿದ್ದಂತಹ ಮತ್ತು ಅದರ ಮೇಲ್ಗಡೆ ಚೈತ್ಯದ ಮತ್ತು ಈ ಸ್ತೂಪದ ಮುದ್ರೆಗಳು ಇದ್ದಂತಹ ನಾಣ್ಯಗಳು ನಮಗೆ ಇಲ್ಲಿ ಸಿಕ್ಕಿದ್ದಾವೆ. ಸೊ ಇದರ ಆಧಾರದ ಮೇಲೆ ಇವತ್ತು ಏನು ಹೇಳ್ ಹೇಳ್ಬೋದು ಅಂತ ಹೇಳಿದರೆ, ಮೂಲದಲ್ಲಿ ಬೌದ್ಧರಾಗಿ ತಮ್ಮ ಒಂದು ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದಂತಹ, ಸನ್ನತೆಯಲ್ಲಿ ತಮ್ಮ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ದಂತಹ ಶಾತವಾಹನರು ನಂತರದಲ್ಲಿ ತೆಲಂಗಾಣ ಮತ್ತು ಮಹಾರಾಷ್ಟ್ರಗಳಿಗೆ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿದ್ರು ಅನ್ನುವ ಒಂದು ಅಂಶ. ಸ್ನೇಹಿತರೆ, ಇಲ್ಲಿ ನಮ್ಗೆ ಎಷ್ಟು ನಾಣ್ಯಗಳು ಸಿಕ್ಕಿದಾವ ಅಂತ ಹೇಳಿದರೆ, ಸಾವಿರದ ಒಂಬೈನೂರ ಎಂಬತ್ತಾರು ಎಂಬತ್ತೆರಡರಲ್ಲಿ ಜೇಮ್ಸ್ ಹಾವೆಲ್ ಮತ್ತು ಪುರಾತತ್ವ ಇಲಾಖೆ ನಡೆಸಿದಂತಹ ಒಂದು ಉತ್ಖನನದಲ್ಲಿ, ಅಂದರೆ ಒಂದು ಅಗೆತ ಮಾಡಿದಾಗ ನಲವತ್ತೆಂಟು ಸೀಸದ ನಾಣ್ಯಗಳು ಮತ್ತು ಏಳು ತಾಮ್ರದ ಅಲಾಯ್ ನಾಣ್ಯಗಳು ನಮಗೆ ಸಿಕ್ಕಿದ್ವು. ಈ ಸೀಸದ ನಾಣ್ಯಗಳಲ್ಲಿ ಚೈತ್ಯದ ಚಿತ್ರಿಕೆಗಳಿದ್ವು ಮತ್ತು ಮೂರು ಕಮಾನುಗಳು, ಅದರ ಮೇಲೆ ಒಂದು ಅರ್ಧ ಚಂದ್ರಾಕೃತಿ, ನೀವೇನು ಇಲ್ಲಿ ನೋಡ್ತಾ ಇದ್ದೀರಾ ಚಿತ್ರ, ಈ ರೀತಿಯ ನಾಣ್ಯಗಳು ಅವತ್ತು ಸಿಕ್ಕಿದಂಥದ್ದು. ಈ ನಾಣ್ಯಗಳ ಸುತ್ತಲೂ ಒಂದು ಬ್ರಾಹ್ಮಿ ಲಿಪಿಯ ಬರಹ ಇದೆ. ಇದರಲ್ಲಿ ಈ ನಾಣ್ಯಗಳ ಆ ಬರಹವನ್ನು ನೋಡಿದಾಗ ನಮಗೆ ಗೊತ್ತಾಗಿರುವಂಥ ವಿಷಯ, ಅದರಲ್ಲಿ ಸಾತವಾಹನ ಅರಸರಾದಂತಹ ಒಂದನೇ ಸಾತಕರ್ಣಿ, ಎರಡನೇ ಸಾತಕರ್ಣಿ, ಒಂದನೇ ಪುಲುಮಾವಿ, ವಶಿಷ್ಠ ಪುತ್ರ ಶಿವ ಸಿರಿಪುಲುಮಾವಿ ಇವರುಗಳಿಗೆ ಸಂಬಂಧಪಟ್ಟಂತಹ ನಾಣ್ಯಗಳು ಇವು ಅನ್ನೋದು ತಿಳಿದು ಬಂದಿದೆ. ಅದೇ ರೀತಿ ತೊಂಬತ್ತು ತೊಂಬತ್ತೊಂದನೇ ಇಸ್ವಿನಲ್ಲಿ ಎ ಎಸ್ ಐನ ಡಿ ಜಿತೇಂದ್ರ ದಾಸ್ ಅನ್ನೋರು ನಡೆಸಿದಂತಹ ಉತ್ಖನನದಲ್ಲಿ ಅರವತ್ತು ನಾಣ್ಯಗಳು ಸಿಕ್ಕಿದ್ವು. ಇದರಲ್ಲೂ ಕೂಡ ಹೆಚ್ಚಿನ ನಾಣ್ಯಗಳಲ್ಲಿ ಚೈತ್ಯದ ಅಂದರೆ ಬೌದ್ಧ ಚೈತ್ಯಾಲಯದ ಮೋಟಿಫ್ಗಳು ಇರುವಂಥದ್ದನ್ನು ನಾವು ನೋಡ್ತೀವಿ. ಇದರಲ್ಲೂ ಕೂಡ ಸಿರಿಸಾತಕರ್ಣಿ, ವಸಿಷ್ಠಪುತ್ರ ಸಿರಿಪುಲುಮಾವಿ, ವಸಿಷ್ಠಪುತ್ರ ಶಿವ ಸಿರಿಪುಲುಮಾವಿ, ಗೌತಮಿಪುತ್ರ ಸಿರಿ ಯಜ್ಞ ಸಾತಕರ್ಣಿ ಈ ಒಂದು ಸಾತವಾಹನ ಅರಸರನ್ನು ಚಿತ್ರಿಸಲಾಗಿತ್ತು. ಹಾಗೆಯೇ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಪುರಾತತ್ವ ಇಲಾಖೆಯ ಹೈದರಾಬಾದ್ ಸರ್ಕಲ್ನ ಜೆ ವರಪ್ರಸಾದ್ ಅವರು ನಡೆಸಿದಂತಹ ಒಂದು ಉತ್ಖನನದಲ್ಲಿ ಒಂಬತ್ತು ಸೀಸದ ನಾಣ್ಯಗಳು ಸಿಕ್ಕಿದ್ವು. ಇವುಗಳಲ್ಲೂ ಕೂಡ ಬೌದ್ಧ ಚೈತ್ಯದ ಮೋಟಿ ಮೋಟಿಫ್ ಇದ್ದಂಥದ್ದು. ಮತ್ತು ತೊಂಬತ್ಮೂರರಿಂದ ತೊಂಬತ್ತೈದರ ನಡುವೆ ಡಿ ವಿ ದೇವರಾಜ್ ಮತ್ತು ಎಚ್ ಟಿ ತಲ್ವಾರ್ ನಡೆಸಿದಂತಹ ಒಂದು ಉತ್ಖನನದಲ್ಲಿ ಕೂಡ ಇದೇ ರೀತಿಯ ಚೈತ್ಯ ಮೇಲೆ ಮೂರು ಕಮಾನು, ಮೇಲೆ ಅರ್ಧ ಚಂದ್ರಾಕೃತಿ ಇರುವಂತಹ ಸೀಸದ ನಾಣ್ಯಗಳು ಸಿಕ್ಕಿದ್ವು. ಅವು ಕೂಡ ಈ ಸಾತವಾಹನ ಆಡಳಿತಕ್ಕೆ ಸಂಬಂಧಪಟ್ಟಂತವು. ಇನ್ನು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರ ನಡುವೆ ಎ ಎಸ್ ಐ ಬೆಂಗಳೂರು ಸರ್ಕಲ್ನ ಕೆ ಪಿ ಪೂರ್ಣಚ್ಚ ಅವರು ನಡೆಸಿದಂತಹ ಉತ್ಖನನದಲ್ಲಿ ಹದಿನಾರು ಸೀಸ ಮತ್ತು ತಾಮ್ರದ ನಾಣ್ಯಗಳು ಸಿಕ್ಕಿದ್ವು. ಅದರಲ್ಲಿ ಮಹಾರಥಿ ಸಾತವಾಹನ, ಸಿರಿ ಸಾತವಾಹನ, ಸಿರಿ ಸಾತಕರ್ಣಿಯವರ ಚಿತ್ರಿಕೆಗಳು ಇದ್ದಂಥದ್ದು. ಹಾಗೆ ತೊಂಬತ್ನಾಲ್ಕು ತೊಂಬತ್ತೈದು ಮತ್ತು ಎರಡು ಸಾವಿರದ ಹತ್ತು ಎರಡು ಸಾವಿರದ ಹನ್ನೊಂದರ ನಡುವೆ ಪೂರ್ಣಚ್ಚ ಅಂದರೆ ಕೆ ಪಿ ಪೂರ್ಣಚ್ಚ ಅವರು ನೂರ ಒಂಬತ್ತು ಸೀಸ, ತಾಮ್ರ ಮತ್ತು ಪೊಟಿನ್ನ ನಾಣ್ಯಗಳನ್ನು ದಾಖಲಿಸಿದ್ದಾರೆ. ಇವುಗಳಲ್ಲಿ ಮಹಾರಥಿ ಸಿರಿ ಸಾತವಾಹನ, ರಾಣೋ ಸಿರಿ ಸಾತವಾಹನ, ಸಿರಿ ಸಾತಕರ್ಣಿ, ರಾಣೋ ಸಿರಿ ಸಾತಕಮ್ನಿಸ, ಶಿವಸಿರಿ ಪುಲುಮಾವಿ, ಯಜ್ಞ ಸಿರಿ ಸಾತಕರ್ಣಿ ಇವರೆಲ್ಲರಿಗೆ ಸಂಬಂಧಪಟ್ಟಂತಹ ದಾಖಲೆಗಳು ಸಿಕ್ಕಿದ್ದಾವೆ. ಇದಲ್ಲದೆ ಸನ್ನತಿ ಕನಗನಹಳ್ಳಿಯಲ್ಲಿ ಸಿಕ್ಕಿದ ಒಂದು ದಾನ ಶಾಸನದಲ್ಲಿ ರಾಜ ಸಿರಿ ಸೀಮುಖ ಸಾತವಾಹನನ ರಾಜಾಳ್ವಿಕೆಯ ಹದಿನಾರನೇ ವರ್ಷವನ್ನು ಕೂಡ ದಾಖಲಿಸಿದೆ.
ಈ ಎಲ್ಲ ಒಂದು ನಾಣ್ಯಗಳ ಮೂಲಕ ನಮಗೆ ಶಾತವಾಹನ ಅರಸರಿಗೆ ಸಂಬಂಧಪಟ್ಟಂತಹ ವಿಪುಲವಾದಂತಹ ಒಂದು ಮಾಹಿತಿಗಳು ನಮಗೆ ಇಲ್ಲಿ ಸಿಕ್ಕಿರುವಂಥದ್ದು. ಇದರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದ ಅಂಶ ನಮಗೆ ಸನ್ನತಿ ಕನಗನಹಳ್ಳಿ ಬೌದ್ಧ ನೆಲೆ ಮೂಲಕ ತಿಳಿಯುವಂಥದ್ದು ಏನಪ್ಪ ಅಂತ ಹೇಳಿದರೆ, ಯಾವಾಗ ಇಲ್ಲಿ ಶಾತವಾಹನ ಅರಸರ ಆಳ್ವಿಕೆ ಶುರುವಾಯಿತು ಆ ಹೊತ್ತಿಗೆ ಈ ಭಾಗದಲ್ಲಿ ಅಂದರೆ ಸನ್ನತಿಯ ಈ ಭಾಗದಲ್ಲಿ ಒಂದು ಪ್ರಬಲವಾದಂತಹ ನಾಗಕುಲದ ಬುಡಕಟ್ಟು ಇತ್ತು. ಇದಕ್ಕೆ ನಮಗೆ ಇಲ್ಲಿ ಹಲವಾರು ಶಿಲ್ಪಗಳು ದಾಖಲೆ ಆಗಿದ್ದಾವೆ. ಉದಾಹರಣೆಗೆ ಸೀಮುಖ ಸಾತವಾಹನ ನಾಗಕುಲದ ನಾಗರಾಯನೊಂದಿಗೆ ಸ್ನೇಹ ಹೊಂದಿದ್ದಂತಹ ಒಂದು ಶಿಲ್ಪದ ಮೇಲೆ ಒಂದು ನಾಮಫಲಕ ಇದೆ. ಅದರಲ್ಲಿ ಚೀಮುಖ ಸಾದವಾಹನೋ ನಾಗರಾಯ ಸಖಾವಾಪಿ ಅಂತ ಬ್ರಾಹ್ಮಿ ಲಿಪಿಯಲ್ಲಿ ಬರೆಯಲಾಗಿದೆ. ಅಂದರೆ ಇಲ್ಲಿ ಶಾತವಾಹನ ಅರಸರ ಜೊತೆಗೆ ನಾಗಕುಲದ ಅರಸರು ಇರುವಂತಹ ಈ ಶಿಲ್ಪಗಳ ಒಂದು ಚಿತ್ರಿಕೆಗಳು ಮತ್ತು ಅವರ ಕುರಿತಾದಂತಹ ಈ ಬರಹಗಳೇನಿದ್ದಾವೆ, ಬ್ರಾಹ್ಮಿ ಲಿಪಿಯ ಬರಹಗಳು, ಇವು ಯಾಕೆ ಇಲ್ಲಿ ದಾಖಲಿಸಿದ್ರು ಅಂತ ಹೇಳಿದರೆ ಆ ಹೊತ್ತಿಗೆ ಈ ಒಂದು ನಾಗಕುಲದ ಮತ್ತು ಸಾತವಾಹನ ಕುಲ ಜೊತೆಗೆ ಒಟ್ಟಿಗೆ ಇದ್ದಂತಹ ಒಂದು ಕುರುಹು ಅಂತ ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಇದೆ. ಈ ಕಾರಣಕ್ಕಾಗಿಯೇ ಇಲ್ಲಿ ಅಂದರೆ ಸನ್ನತಿ ಕನಗನಹಳ್ಳಿಯಲ್ಲಿ ಸಿಕ್ಕಂಥ ಈ ಬೌದ್ಧ ನೆಲೆಯಲ್ಲಿ ಸಿಕ್ಕಂಥ ಹಲವಾರು ಶಿಲ್ಪಗಳಲ್ಲಿ ನಮಗೆ ಈ ನಾಗ ಅರಸರ ಸಂಬಂಧಪಟ್ಟಂತಹ ಹಲವಾರು ಶಿಲ್ಪಗಳು ನಮಗೆ ಸಿಕ್ಕಿರುವಂಥದ್ದು. ಇನ್ನು ಇವತ್ತು ನಮಗೆ ಈ ಸನ್ನತಿ ಕನಗನಹಳ್ಳಿಯಲ್ಲಿ ಸಿಕ್ಕಿದಂತಹ ಒಂದು ದೊಡ್ಡ ಮಹಾ ಬೌದ್ಧ ಸ್ತೂಪ ಏನಿದೆ, ಅದು ಅಧೋಲೋಕ ಬೌದ್ಧ ಸ್ತೂಪ ಅಂತ ಹೇಳ್ತಾರೆ. ಈ ಒಂದು ಬೌದ್ಧ ಸ್ತೂಪದ ನಿರ್ಮಾಣ ಯಾವಾಗ ಆಯಿತು ಅಥವಾ ಯಾವ ಹಂತದಲ್ಲಿ ಆಯಿತು ಅನ್ನೋ ಸಂಬಂಧಪಟ್ಟಂಗೆ ನೋಡಿದಾಗ ನಮಗೆ ಇಲ್ಲಿ ಅಂದರೆ ಸನ್ನತಿಯಲ್ಲಿ ಇರುವಂತಹ ಈ ಮಹಾಬೌದ್ಧ ಸ್ತೂಪದ ರಚನೆ ಸಾಮ್ರಾಟ್ ಅಶೋಕನ ಕಾಲದಲ್ಲಿ ಸ್ಥಾಪನೆ ಆಗಿತ್ತು ಅಂತ ಇತಿಹಾಸಕಾರರು ಹೇಳ್ತಾರೆ. ನಂತರ ಅಂದರೆ ಅಶೋಕನ ನಂತರದಲ್ಲಿ ಯಾವಾಗ ಇಲ್ಲಿ ಶಾತವಾಹನರು ತಮ್ಮ ಆಳ್ವಿಕೆ ಶುರು ಮಾಡಿದ್ರು, ಅವರ ಕಾಲದಲ್ಲಿ ನಾಲ್ಕು ಹಂತಗಳಲ್ಲಿ ಈ ಒಂದು ಸ್ತೂಪ ನವೀಕರಣ ಆಗ್ತಾ ಹೋಗಿದೆ. ಸೊ ಈ ರೀತಿಯಲ್ಲಿ ಈ ಬೇರೆ ಬೇರೆ ಹಂತಗಳಲ್ಲಿ ಇದು ರೆನೋವೇಟ್ ಆಗಿರೋದು ಅಥವಾ ನವೀಕರಣ ಆಗಿರೋದನ್ನು ಪುರಾತತ್ವ ವಿಜ್ಞಾನಿಗಳು ಕಂಡುಕೊಂಡಿದ್ದಾರೆ. ಅಂದರೆ ಈ ಶಾತವಾಹನರ ಕಾಲದಲ್ಲಿ ನಡೆದ ನಾಲ್ಕು ಹಂತಗಳ ಒಂದು ನವೀಕರಣ ಯಾವ್ಯಾವಾಗ ಆಯಿತು ಅಂತಂದರೆ, ಒಂದನೇ ಹಂತ ಆಗಿದ್ದು ಕ್ರಿಸ್ತಪೂರ್ವ ಮೂವತ್ತೈದರಲ್ಲಿ ಸಾತವಾಹನ ನಾಯಕರು ಅಂದರೆ ಸಾತವಾಹನ ರಾಜರು ಶುಂಗ ಮತ್ತು ಕಣ್ವರ ಒಂದು ಆಳರಸರಾಗಿದ್ದಂತಹ ಕಾಲಾವಧಿಯಲ್ಲಿ ಅಂದರೆ ಕ್ರಿಸ್ತಪೂರ್ವ ಮೂವತ್ತೈದರಲ್ಲಿ ಮೊದಲನೇ ಹಂತದಲ್ಲಿ ಅದು ನವೀಕರಣ ಆಯಿತು. ಈ ಸಂದರ್ಭದಲ್ಲಿ ಸ್ಥಳೀಯ ನಾಗಬುಡಕಟ್ಟಿನ ಅರಸರ ಜೊತೆಯಲ್ಲಿ ಆಪ್ತ ಸಂಬಂಧ ಹೊಂದಿದ್ದ ಬಗ್ಗೆ ಈ ಸ್ತೂಪದಲ್ಲಿ ನಮಗೆ ಹಲವಾರು ಪುರಾ ಪುರಾವೆಗಳು ಸಿಗ್ತವೆ. ಶಾತವಾಹನರ ಮೂಲ ದೊರೆ ಸೀಮುಖ ಸಾತವಾಹನ ಮತ್ತು ನಾಗರ ದೊರೆ ನಾಗರಾಯನ ಜೊತೆಗೆ ಕುಳಿತುಕೊಂಡಂತಹ ಒಂದು ಶಿಲ್ಪ ಚಿತ್ರಿಕೆ ಇಲ್ಲಿರೋದ್ರಿಂದ ಈ ಒಂದು ಪುರಾವೆ ನಮಗೆ ಸಿಕ್ಕಿರುವಂಥದ್ದು. ಇದಲ್ಲದೇ ಈ ಕಾಲದಲ್ಲಿ ಆ ಸ್ತೂಪದಲ್ಲಿ ಸಿಂಹದ ಲಾಂಛನ, ಹಾಗೆಯೇ ಧರ್ಮಚಕ್ರ, ವಜ್ರಾಸನ ಇವು ಇವೆಲ್ಲವನ್ನು ಕೂಡ ಆ ಕಲ್ಲಿನಿಂದ ಕಟ್ಟಿದಂತಹ ಒಂದು ಶಿಲ್ಪಗಳು ನಮಗೆ ಇಲ್ಲಿ ಸಿಕ್ಕಿರುವಂಥದ್ದು. ವಜ್ ವಜ್ರಾಸನ ಅಂತ ಹೇಳಿದರೆ ಅದು ಅಲ್ಲಿ ಬುದ್ಧನ ಚಿತ್ರಗಳಿರೋದಿಲ್ಲ, ಯಾವುದೇ ರೀತಿಯ ಬುದ್ಧನ ಅಂದರೆ ಮುಖದ ಅಥವಾ ಬುಗ್ ವರ್ಣನೆಗಳು ಇದ್ಯಾವುದು ಕೂಡ ನಮಗೆ ಸಿಗೋದಿಲ್ಲ. ಇನ್ನು ಎರಡನೇ ಹಂತವನ್ನು ಪ್ರತಿನಿಧಿಸುವಂತಹ ಸಾತಕರ್ಣಿ, ಮಾತಾಲಕ, ಸುಂದರ ಸಾತಕರ್ಣಿ, ವಶಿಷ್ಠಪುತ್ರ ಪುಲುಮಾವಿ ಇವರ ಶಿಲ್ಪಗಳೆಲ್ಲ ನಮಗೆ ದೊರೆತಿದ್ದು. ಇವುಗಳ ಕಾಲಮಾನ ಕ್ರಿಸ್ತ ಶಕ ನೂರ ಇಪ್ಪತ್ತಾರು ಅಂತೇಳಿ ಈಗಿರುವ ನಾಣ್ಯಗಳಿಂದ ಮತ್ತು ಈ ಶಾಸನ ಫಲಕಗಳಿಂದ ತಿಳಿದು ಬರುವಂಥದ್ದು. ಈ ಹಂತದಲ್ಲೇ ಮಹಾಸ್ತೂಪದ ಒಂದು ಆಯಕ ಪೀಠಗಳನ್ನು ಕೂಡ ರಚಿಸಲಾಗಿತ್ತು. ಅದರ ಜೊತೆಗೆ ಇಲ್ಲಿ ಬುದ್ಧ ಪಾದವನ್ನು ಕೂಡ ನಿರ್ಮಿಸಲಾಗಿತ್ತು ಅಂತ. ಇನ್ನು ಮೂರನೇ ಹಂತವನ್ನು ಪ್ರತಿನಿಧಿಸುವ ಇಲ್ಲಿ ಚಿತ್ರಿಕೆಗಳು ನಮಗೆ ಸಿಕ್ಕಿರುವಂಥದ್ದು ಕ್ರಿಸ್ತ ಶಕ ನೂರ ಮೂವತ್ತೆರಡರಿಂದ ನೂರ ಮೂವತ್ತೆಂಟರ ನಡುವೆ. ಇಲ್ಲಿ ವಶಿಷ್ಠಪುತ್ರ ಸಿರಿ ಸಾತಕರ್ಣಿ ಇದ್ದ ಅವನ ಚಿತ್ರಿಕೆ ನಮಗೆ ಈ ಒಂದು ದಾಖಲೆಯನ್ನು ಕೊಡ್ತದೆ. ಈತ ಬೌದ್ಧ ಕಲೆಗೆ ಒಂದು ಹೊಸ ರೂಪ ನೀಡಿದವರಲ್ಲಿ ಬಹಳ ಪ್ರಮುಖ ಶಾತವಾಹನ ದೊರೆ. ಇವನ ಕಾಲದಲ್ಲಿ ರಣಮಂಡಲ ಅಂತ ನಾವು ಹಿಂದೆ ಏನು ಉಲ್ಲೇಖ ಮಾಡಿದ್ವಿ ಹಿಂದಿನ ಒಂದು ಸಂಚಿಕೆಯಲ್ಲಿ, ಈ ರಣಮಂಡಲದ ಬದಿಯಲ್ಲಿ ಕಟ್ಟಿದ್ದಂತಹ, ನದಿ ತಟದಲ್ಲಿ ಕಟ್ಟಿದಂತಹ ಒಂದು ಉಗ್ರಾಣ ಅಂದರೆ ಒಂದು ಸಂಗ್ರಹದ ಒಂದು ಕೋಣೆ, ಅದೇ ರೀತಿ ಆನೆಗುತ್ತಿಯಲ್ಲಿ ಇದ್ದಂತಹ ಸ್ತೂಪ, ಪಕ್ಕದ ಬೆಣಗುತ್ತಿಯಲ್ಲಿದ್ದಂತಹ ಒಂದು ವಿಹಾರ, ಹಸಿರುಗುಂಡಿಯಲ್ಲಿದ್ದಂತಹ ಇಟ್ಟಿಗೆ ಕಟ್ಟಡ ಮತ್ತು ರಣಮಂಡಲದ ಸಾತವಾಹನರ ಕೋಟೆ, ಇವೆಲ್ಲವೂ ಕೂಡ ಈ ಕಾಲಘಟ್ಟದಲ್ಲಿ ರಚನೆಯಾದಂಥದ್ದು. ಇನ್ನು ನಾಲ್ಕನೇ ಹಂತದಲ್ಲಿ ಕನಗನಹಳ್ಳಿಯ ಮಹಾಸ್ತೂಪದಲ್ಲಿ ಆಯಕ ಪೀಠಗಳನ್ನು ಸ್ವಲ್ಪ ವಿಸ್ತರಣೆ ಮಾಡಿ ಪ್ರದಕ್ಷಿಣಾ ಪಥವನ್ನು ಸ್ವಲ್ಪ ಎತ್ತರಿಸಿ ಸ್ತೂಪದ ಸುತ್ತಲೂ ಕೂಡ ಕಂಬಿಗಳನ್ನು, ರೈಲಿಂಗ್ಸ್ ಅಂತ ಕರೀತಾರೆ, ಈ ಕಂಬಿಗಳನ್ನು ರಚನೆ ಮಾಡಿದ್ದು. ಅದೇ ಸಂದರ್ಭದಲ್ಲಿ ಈ ಒಂದು ಆಯಕ ಪೀಠಗಳ ಮೇಲೆ ಬುದ್ಧನ ವಿಗ್ರಹಗಳನ್ನು ನಿಲ್ಲಿಸುವ ಕೆಲಸ ಕೂಡ ಆಯಿತು ಅಂತ. ಈ ಸಮಯದಲ್ಲಿ ಒಂದು ಸ್ಥಾಪನೆ ಮಾಡಲಾದಂತಹ ಮಾನುಷಿ ಬುದ್ಧರ ಪ್ರತಿಮೆಗಳು ಅದುವರೆಗೆ ಆ ಸನ್ನತಿಯಲ್ಲಿ ಇದ್ದಂತಹ ಒಂದು ಥೇರವಾದದ ಬೌದ್ಧ ಸಂಪ್ರದಾಯದಿಂದ ಮಹಾಯಾನ ಬೌದ್ಧ ಬೌದ್ಧ ಸಂಪ್ರದಾಯಕ್ಕೆ ಪಲ್ಲಟವಾಯಿತು ಅಂತ, ಅಂದರೆ ಅದರ ಒಂದು ಸಂಕೇತ ಅಂತ ನಾವು ಹೇಳ್ಬೋದು. ಈ ಹಂತದಲ್ಲಿ ಸನ್ನತಿಯ ಜನ ದೇಶದ ಇತರೆ ಬೇರೆ ಪ್ರಮುಖ ಬೌದ್ಧ ನೆಲೆಗಳಾಗಿದ್ದಂತಹ ಮಥುರಾ ಇರ್ಬೋದು, ಸಾಂಚಿ, ವಾಕಟಾಕ ಮತ್ತು ನೆರೆಯ ಅಮರಾವತಿಯಲ್ಲಿ ಒಂದು ಅಥವಾ ಅಮರಾವತಿಯ ಬೌದ್ಧರ ಜೊತೆಗೆ ಒಂದು ಕೊಡುಕೊಳೆ ಇಟ್ಕೊಂಡಿದ್ರ ಬಗ್ಗೆ ನಮಗೆ ಸಾಕಷ್ಟು ಮಾಹಿತಿಗಳು ಇಲ್ಲಿ ತಿಳಿದು ಬರುವಂಥದ್ದು. ಇನ್ನು ಕೊನೆಯ ಹಂತದಲ್ಲಿ ಅಂದರೆ ಕ್ರಿಸ್ತಶಕ ಇನ್ನೂರ ಮೂವತ್ತಾರನೇ ಇಸ್ವಿಯ ಸುಮಾರಿಗೆ ಸಾತವಾಹನ ದೊರೆಗಳಾಗಿದ್ದಂತಹ ನಾಲ್ಕನೆಯ ಪುಲು ಪುಲುಮಾವಿ, ಮಾದರಿ ಪುತ್ರ ಪುಲುಮಾವಿ ಇವರ ಕಾಲದಲ್ಲಿ ಮೂಲ ಬೌದ್ಧ ಸ್ತೂಪವನ್ನು ನವೀಕರಣ ಕೆಲಸ ನವೀಕರಣ ಆಗತ್ತೆ.
ಇದರ ನಂತರದಲ್ಲಿ ಮತ್ತೆ ಈ ಸ್ತೂಪಕ್ಕೆ ಯಾವುದೇ ರೀತಿಯ ಹೊಸ ಪ್ರೋತ್ಸಾಹ ಆಗಲಿ, ಹೊಸ ನವೀಕರಣ ಆಗಲಿ ಇಲ್ಲ ಇರ ಸಿಗೋದಿಲ್ಲ. ಹಾಗಾಗಿ ಇಡೀ ಒಂದು ಬೌದ್ಧ ನೆಲೆ ಸೊರಗಿದಂತಹ, ಅಂದರೆ ಸೊರಗಿ ಹೋದಂತಹ ಒಂದು ಇತಿಹಾಸವನ್ನು ನಾವು ಕಾಣ್ತೀವಿ. ಯಾಕಂತೇಳಿದರೆ ಈ ನಂತರದಲ್ಲಿ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಬಂದಂತಹ ಅರಸೊತ್ತಿಗೆಗಳು ಅದುವರೆಗೆ ಕರ್ನಾಟಕದಲ್ಲಿ ಇದ್ದಂಥ ಒಂದು ಬೌದ್ಧವನ್ನು, ಬೌದ್ಧ ಧರ್ಮವನ್ನು ಬಿಟ್ಟು ನಂತರದಲ್ಲಿ ಜೈನ, ಶೈವ ಮತ್ತು ವೈಷ್ಣವ ಮತಗಳನ್ನು ಆಶ್ರಯಿಸಿದ್ದು ಒಂದು ಕಾರಣ ಇರ್ಬೋದು. ಹಾಗಾಗಿ ನಂತರದಲ್ಲಿ ಈ ರೀತಿಯ ಬೌದ್ಧ ನೆಲೆಗಳಿಗೆ ಒಂದು ವಿಶೇಷವಾದಂತಹ ಒಂದು ಆಶ್ರಯ ಆಗಲಿ ಬೆಂಬಲ ಆಗಲಿ ಸಿಗಲಿಲ್ಲ ಅಂತ ಹೇಳ್ಬೋದು. ಸ್ನೇಹಿತರೆ, ಇಲ್ಲಿ ತನಕ ಸನ್ನತಿ ಮತ್ತು ಕನಗನಹಳ್ಳಿ ಪ್ರಾಚೀನ ಬೌದ್ಧ ನೆಲೆಯ ಮಹತ್ವ ಏನು, ಮತ್ತು ಅಲ್ಲಿ ಸಿಕ್ಕಂತಹ ಸಂಗತಿಗಳು, ನಾಣ್ಯಗಳಿರ್ಬೋದು, ಶಿಲ್ಪಗಳು, ಕಲೆಗಳಿರ್ಬೋದು, ಒಂದು ಇತಿಹಾಸವನ್ನು ಕಟ್ಕೊಳ್ಳೋದಕ್ಕೆ ಯಾವ ರೀತಿ ಹೆಲ್ಪ್ ಮಾಡ್ತವೆ ಅನ್ನುವ ವಿಷಯಗಳನ್ನು ನಾವು ತಿಳ್ಕೊಂಡ್ವಿ. ನಾವು ಇನ್ನೂ ಈ ಬೌದ್ಧ ನೆಲೆ ಏನಿದೆ, ಸನ್ನತಿ ಕನಗನಹಳ್ಳಿಯ ಮಹಾಸ್ತೂಪ ಏನಿದೆ, ಇಲ್ಲಿ ಒಳಗಡೆ ಏನಿದೆ ಮತ್ತು ಅಲ್ಲಿ ಇರುವಂತಹ ಶಿಲ್ಪಕಲೆಗಳು ಏನನ್ನು ಸಂಕೇತಿಸ್ತವೆ, ಈ ಎಲ್ಲ ವಿಷಯಗಳನ್ನು ತಿಳ್ಕೊಳ್ಳೋಣ ಮತ್ತು ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೆ ಮತ್ತೆ ಮತ್ತೆ ನೋಡ್ತಾ ಇರಿ Kannada Planet.